ಮೇಡಮ್ ಅವ್ರು ಅದಾರ, ಬರ್ರಿ. ಬನ್ನಿ ಫ್ರೆಂಡ್ಸ್, ನನ್ನ ಹೆಂಡ್ತಿಗೆ ಸ್ವಲ್ಪ ಹುಷಾರಿಲ್ಲಂಗಾಗಿತ್ತು. ಅದಕ್ಕೋಸ್ಕರ ಆಕಿ ಅರ್ಲಿ ಮಾರ್ನಿಂಗ್ 3:30ಗೆ ಎದ್ಬಿಟ್ಟು ನನ್ನ ಎಬ್ಸಿದ್ಲು. ಅದಕ್ಕೋಸ್ಕರ ಅವಾಗ ಒಂದು ಸಣ್ಣ ಕ್ಲಿಪ್ಪನ್ನು ತೊಗೊಂಡೀನಿ. ನೋಡ್ರಿ, ಇಲ್ಲಿ ಅವನು ಕೂಡ ಎದ್ಬಿಟ್ಟಾನ ನೋಡ್ರಿ. ಬರ್ರಿ, ಮತ್ತೆ ಸಿಗ್ತೇನಂತ ಮುಂಜಾನೆ. Hey guys, welcome back to my channel BK Vlogs. Friends, ಬನ್ನಿ, ವಿಡಿಯೋನ ಈಗ ಸ್ಟಾರ್ಟ್ ಮಾಡಾಕತ್ತೀನಿ. ನೋಡ್ರಿ, ಇಲ್ಲಿ ಈಕೆ ಈಗ ಎದ್ದು ಮುಖ ತಕ್ಕೊಂಡ ರೆಡಿ ಆಗಕತ್ತಾಳ. ನೀವು ಅದ ಇಲ್ಲಿ ಮೂಲ್ಯಾಗ ಕುತ್ಕೊಂಡು ಕಿತಾಪತಿ ಮಾಡಕತ್ತಾನ. ಆ ಮಲಾಮ್ ತಗೊಂಡ್ ಬಾಯಾಗ ಇಟ್ಕೊಂಡೆ ಬಾಯಾಗ ಇದು ತಿಕ್ಕೊನೆ ಮಾಡಕತ್ತಾನ. ಅವಂಗ ಈಗ ಊಟ ಹಾಕಂಗಿಲ್ಲ, ಏನು ಹಾಕಂಗಿಲ್ಲ, ಈಗ ಹಲ್ ತಿಕ್ಕೊಂಬ್ರ ಮಟ.
ಎಸ್.
ಈಕೆ ನೋಡ್ರಿ, ಇಲ್ಲಿ ಬಂದ್ಲಿ ಇಲ್ಲಿ ಎಸ್ ಅಂತೇಳಿ. ಬನ್ನಿ ಫ್ರೆಂಡ್ಸ್, ನಿನ್ನೆ ಬ್ಲಾಗು ಬಂದಿಲ್ಲ. ಯಾಕಪ್ಪ ಅಂತಂದರೆ ನಿನ್ನೆ ಬ್ಲಾಗು ಸಂಕ್ರಾಂತಿ ಹಬ್ಬದ ನಮ್ಮ ವೈಫ್ ಚಾನಲ್ನಾಗ, ಅಂದ್ರೆ ನಮ್ಮ ಇನ್ನೊಂದು ಚಾನಲ್ನಾಗ ಬಂದೈತಿ. ಹೋಗ್ರಿ, ಎಲ್ಲರೂ ಚೆಕ್ಔಟ್ ಮಾಡ್ಕೊಡ್ರಿ. ಮುತ್ತು ಕಾವ್ಯ ಬ್ಲಾಗ್ಸ್ ಒಳಗೆ ವಿಡಿಯೋ ಬಂದೈತಿ. ನಾವು ಎಲ್ಲಿಗೆ ಹೋಗಿದ್ವಪ್ಪ ಅಂತಂದ್ರೆ, ನಾವು ಗೊಡ್ಚಾನ್ಮಲ್ಕ್ ವಾಟರ್ ಫಾಲ್ಸಿಗೆ ಹೋಗಿದ್ವಿ, ಗೋಕಾಕ್ ಹತ್ರ. ಅಲ್ಲಿದ್ದು ಬಂದೈತಿ, ಹೋಗಿ ನೋಡ್ಕೊಡ್ರಿ, ಚೆಕ್ಔಟ್ ಮಾಡ್ಕೊಡ್ರಿ. ಅದನ್ನು ವಿಡಿಯೋ ಲಿಂಕ್ ಬೇಕಾದರೆ ಈ ನನ್ನ ಡಿಸ್ಕ್ರಿಪ್ಷನ್ನಲ್ಲಿ ಪಿನ್ ಮಾಡಿರ್ತೀನಿ, ಹೋಗಿ ಚೆಕ್ಔಟ್ ಮಾಡ್ಕೊಡ್ರಿ ಎಲ್ಲರೂ. ಮತ್ತು ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ please like, share and subscribe to my channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ಸಪೋರ್ಟನ್ನು ಮಾಡಿರಿ. ಏನು ಬೇಕಾ? ಮಾದ್ಲಿ ಮಾದ್ಲಿ ಇಲ್ಲ, ಖಾಲಿ ಆಗೈತಿ. ಹಾಂ ಹಾಂ, ಹಾಕ್ಕೊಡ್ತಾ ತಡಿ. ಮತ್ತು ಇಲ್ಲಿ ನೋಡ್ರಿ, ಇಲ್ಲಿ ಏನೋ ಮಾಡಾಕತ್ತಾಳ ಈಕೆ. ಓಕೆ ಫ್ರೆಂಡ್ಸ್, ಬನ್ನಿ, ಈಗ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿ, ಇಲ್ಲಿ ಚಾ ರೆಡಿ ಆಗತೈತಿ. ಇಲ್ಲಿ ಇವ್ರು ರೆಡಿ ಅದಾರ, ಇಲ್ಲಿ ನೀವು ರೆಡಿ. ಇವ ತಾಟ್ ಹಿಡ್ಕೊಂಡು ರೆಡಿ ಅದಾನ, ಯಾಕಂದ್ರೆ ಅವಂಗೆ ಮಾದ್ಲಿ ಬೇಕಂತ. ಓಕೆ, ಇಲ್ಲಿ ಮಾದ್ಲಿ ಐತಿ, ಇಲ್ಲಿ ಪ್ರೀತಿ ಅದಾನ ಇಲ್ಲಿ.
ಮೇಡಮ್ ಅವರು ಅದಾರ. ಬರ್ರಿ, ಈ ವ್ಲಾಗನ್ನು ನೋಡಿ ಎಂಜಾಯ್ ಮಾಡೋಣಂತ, ಹಂಗೆ ಚಾ ಕುಡ್ಕೊತ ಸಿಗೋಣಂತ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಚಾ ಕುಡಿದು ಇನ್ನೂ ಮುಗಿವಲ್ತಿಕ್ಕಿದೆ. ನಾ ಕುಡ್ದೆ, ಇದು ನಾ ಕುಡಿದು ಮುಗಿಸಿ ಬಂದನಿ. ಇವ ಇಲ್ಲಿ ಮೊದ್ಲೇ ತಿನ್ನಕತ್ತಾನ, ಈಕ ಇನ್ನೂ ಚಾ ಕುಡಿಯಾಕತ್ತಾಳ. ನಂದು ಮುಗ್ದೈತಿ. ಬರ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಒಗ್ಗರಣೆ ಚಿತ್ರಾನ್ನ ರೆಡಿ ಆಗಕತ್ತೈತಿ. ಇವ್ರು ರೆಡಿ ಮಾಡಕತ್ತಾರ ಮೇಡಮ್ ಅವರು. ಇವ್ ಇದೇನೋ ಮಾಡಕತ್ತಾನ, ಸಂಕ್ರಾಂತಿಯ ಸಜ್ಜಿ ರೊಟ್ಟಿ. ಇಲ್ಲಿ ನಾವು ಮತ್ತೆ ಏನಂತೀರಿ ಫ್ರೆಂಡ್ಸ್, ವಿಡಿಯೋ ಇವತ್ತು ಮಧ್ಯಾಹ್ನ ಅತಿ ಬರುತ್ತೆ ನೋಡ್ರಿ, ಎಂಜಾಯ್ ಮಾಡ್ರಿ. ಹಂಗೆ ಒಂದು ಕಡೆ ಹೋಗೋದೈತಿ, ಇನ್ನೂ ಫೋನ್ ಮಾಡೋರು ಇದ್ದಾರೆ ಒಬ್ರು. ಅವ್ರು ಫೋನ್ ಮಾಡಿದ ತಕ್ಷಣ ಹೋಗ್ಬೇಕು. ಹೋಗ್ತಾ ಹೋಗ್ತಾ ಸಿಗೋಣಂತ, ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರ್ರಿ. ಓಕೆ ಫ್ರೆಂಡ್ಸ್, ಇನ್ನೂ ಅವ್ರ ಕಡೆಯಿಂದ ಏನು ಕಾಲ್ ಬರಲಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡಾಕತ್ತೀನಿ. ಮತ್ತೆ ಸಿಗ್ತೇನಂತ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.